ಕರ್ನಾಟಕದಲ್ಲಿ ಉಪಚುನಾವಣೆಗಳು ಜೋರಾಗ್ತಾ ಇದೆ ಬಂಧುಗಳೇ. ಈ ನಿಟ್ಟಿನಲ್ಲಿ ಬಾಗಲಕೋಟೆ ಮತ್ತು ಏನು ದಾವಣಗೆರೆ ಎರಡು ಉಪಚುನಾವಣೆಗಳಲ್ಲಿ ಚುನಾವಣೆಯ ಕಾವು ಏರ್ತಾ ಇದೆ, ಚರ್ಚೆಗಳು ಆಗ್ತಾ ಇದೆ. ಇಲ್ಲಿ ಒಂದು ಕಡೆ ದಾವಣಗೆರೆಯಲ್ಲಿ ವಿನಯ್ ಕುಮಾರ್ ಅವರನ್ನ ಬಿಜೆಪಿಗೆ ಕರ್ಕೊಂಡು ಬಂದು B J P J D S ಮೈತ್ರಿ ಅಭ್ಯರ್ಥಿ ಮಾಡಿದ್ರೆ ಹೇಗೆ ಅಂತೇಳಿ ಚ ಲೆಕ್ಕಾಚಾರ ಆಗ್ತಾ ಇದೆ. ಅಥವಾ ವಿನಯ್ ಕುಮಾರ್ ಅವರನ್ನ ಸೇರ್ಪಡೆ ಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕುರುಬ ಸಮುದಾಯದ ನಾಯಕರ ಕೊರತೆ ಇರೋದ್ರಿಂದ ವಿನಯ್ ಕುಮಾರ್ ಇಡೀ ಕುರುಬ ಸಮುದಾಯ ಮಾತ್ರ ಅಲ್ಲ, ಅಹಿಂದ ವರ್ಗದ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಹಿಂದುಳಿದ ಮತ್ತು ದಲಿತ ವರ್ಗಗಳನ್ನು ಪ್ರತಿನಿಧಿಸುವಂಥ ವಿನಯ್ ಕುಮಾರನ್ನು ಕರ್ಕೊಂಡು ಬರಬೇಕು ಅಂತ ಒಂದು ಕಡೆ ಚರ್ಚೆ ನಡೀತಾ ಇದೆ, ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಮತ್ತೊಂದು ಕಡೆ ಕಾಂಗ್ರೆಸ್ನವರು ಸಹ ವಿನಯ್ ಕುಮಾರ್ ಅವರನ್ನು ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಅವರ ಅಭಿಮಾನಿಗಳು, ವಿನಯ್ ಕುಮಾರ್ ಅವರ ಅಭಿಮಾನಿಗಳು ಲೋಕಸಭೆಯಲ್ಲಿ ಅನ್ಯಾಯ ಆಗಿದೆ, ಇವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಒಂದು ಕಡೆ ಒತ್ತಾಯ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಬಾಗಲಕೋಟೆನಲ್ಲಿ ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾದ ಆ ಮಾಜಿ ಅಧ್ಯಕ್ಷರಾಗಿರುವಂತಹ ವೀರಣ್ಣ ಹಳೇಗೌಡರು ವಕೀಲರು, ಅವರೂ ಸಹ ಬಿ ಜೆ ಪಿ ಪಕ್ಷದಿಂದ ನನಗೂ ಟಿಕೆಟ್ ಕೊಡಿ ಅಂತೇಳಿ ಅವರು ವರಿಷ್ಠರ ಮುಂದೆ ಅರ್ಜಿಯನ್ನು ಹಾಕಿದ್ದಾರೆ. ವೀರಣ್ಣ ಹಳೇಗೌಡರು ವಕೀಲರು, ಹೋರಾಟಗಳಲ್ಲಿ ಭಾಗವಹಿಸಿದಂಥವರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಾದಾಮಿಯಿಂದ ನನಗೆ ಬಿ ಜೆ ಪಿಯಿಂದ ಟಿಕೆಟ್ ಕೊಡಿ, ನಾನು ಸ್ಪರ್ಧೆ ಮಾಡ್ತೀನಿ ಅಂತೇಳಿ ಪ್ರೆಸ್ ಮೀಟ್ ಮಾಡಿದ್ದಂಥವ್ರು, ಹಲವಾರು ಹೋರಾಟಗಳಲ್ಲಿ ಭಾಗವಹಿಸಿದಂಥವ್ರು, ಹಲವಾರು ಕೇಸುಗಳನ್ನು ಹಾಕಿಸ್ಕೊಂಡಿರುವಂಥವ್ರು. ವೀರಣ್ಣ ಹಳೇಗೌಡರಿಗೆ ಒಂದು ತುಡಿತಾ ಇದೆ, ನಾನು ಏನಾದರೂ ಮಾಡಬೇಕು ಅನ್ನೋ ತುಡಿತಾ ಇದೆ. ತಾನು ಈ ಸಮುದಾಯದಲ್ಲಿ, ಈ ಕುರುಬ ಸಮುದಾಯದಲ್ಲಿ ಹುಟ್ಟಿರುವಂತಹ ವೀರಣ್ಣ ಅರೆ ಹಳೇಗೌಡರು ನಿರಂತರವಾಗಿ ಹೋರಾಟಗಳನ್ನು ಮಾಡ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೀವಿ. ಅವರು ಬಿ ಜೆ ಪಿ ಪಕ್ಷದ ಸಕ್ರಿಯ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರಾಗಿ ನಾನು ಈ ಪಕ್ಷದಲ್ಲಿ ದುಡಿದಿದ್ದೇನೆ, ನನಗೆ ಸೀಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ವೀರಣ್ಣ ಚರಂತಿ ಮಠ ಅವರು ಕೇಳ್ತಾ ಇದ್ದಾರೆ. ಅದರ ಜೊತೆಗೆ ವೀರಣ್ಣ ಹಳೇಗೌಡರು ಸಹ ನಾನು ಸಹ ಆಕಾಂಕ್ಷಿ ಅಂತ ಹೇಳ್ತಾ ಇದ್ದಾರೆ. ಕೊಡ್ಲಿ, ಇಷ್ಟು ದೊಡ್ಡ ಸಮುದಾಯದ, ಇದು ಇಷ್ಟು ದೊಡ್ಡ ಸಮುದಾಯ, ಈ ಸಮುದಾಯಕ್ಕೆ ಒಂದು ಪ್ರಾತಿನಿಧ್ಯತೆ ಕೊಡ್ಲಿ, ತಪ್ಪೇನಾಗುತ್ತೆ? ಇಂಥ ಬೆಳೆಸುವಂತಹ ಕೆಲಸ ಆಗಬೇಕು. ಬೆಳೆಸುವಂತಹ ಕೆಲಸ ಆಗಲಿಲ್ಲ ಅಂತಂದ್ರೆ ಆ ರಾಜಕೀಯ ಪಕ್ಷಗಳು ಮುಂದೆ ಯಾವ ರೀತಿ ಈ ಸಮುದಾಯಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಇದರ ಬಗ್ಗೆ ಯೋಚನೆ ಮಾಡಬೇಕಲ್ಲ ನಾವು. ಇಡೀ ಸಮುದಾಯದಲ್ಲಿ ರಾಜಕೀಯ ನಾಯಕರ ಕೊರತೆ ಇದೆ, ರಾಜಕೀಯ ನಾಯಕರ ಕೊರತೆ ಇದೆ. ಆ ಕೊರತೆಯನ್ನು ನೀಗಿಸಬೇಕು ಅಂತಂದ್ರೆ ಕಾಂಗ್ರೆಸ್ ಪಕ್ಷ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷಗಳು ಈ ಕುರುಬ ಸಮುದಾಯದ ನಾಯಕರನ್ನ ಬೆಳೆಸ್ಬೇಕಲ್ಲ. ಈಗ ಮುಂದೆ ಬಂದಿದ್ದಾರಲ್ಲ, ಬಹು ಬಹುತೇಕ ನಾನು ಕಂಡ ಹಾಗೆ ಇಡೀ ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲಿ ಇಲ್ಲಿನ ಸಮುದಾಯದ ಯುವಕರ ಮನಸ್ಥಿತಿ ಅರಿಯೋದಕ್ಕೋಸ್ಕರವಾಗಿ ಒಂದು ನಾಯಕರಾಗಿ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಪ್ರತಿನಿತ್ಯವೂ ಮಾತನಾಡ್ತಾ ಇರ್ತೀವಿ. ಇಲ್ಲಿ ಭಯ, ಚುನಾವಣೆಗೆ ನಿಲ್ಲೋದಕ್ಕೆ ಭಯ ಪಡುವಂತಹ ಜನರು ಇವತ್ತಿದ್ದಾರೆ ನಮ್ಮಲ್ಲಿ, ಯುವಕರಿದ್ದಾರೆ. ಅವ್ರು ಎಲ್ಲಿ ಯೋಚನೆ ಮಾಡ್ತಾರೆ?
ನಮ್ಮ ಸಮುದಾಯದ ಯುವಕರು ಎಲ್ಲಿ ಯೋಚನೆ ಮಾಡ್ತಾರೆ ಅಂದರೆ, ಒಂದು ಗ್ರಾಮ ಪಂಚಾಯತಿ ಟಿಕೆಟ್ ಕೊಟ್ಟರೆ ಸಾಕು, ಹೆಚ್ಚಂದರೆ ತಾಲೂಕ್ ಪಂಚಾಯತಿ, ಅದಕ್ಕಿಂತ ಹೆಚ್ಚಂದರೆ ಜಿಲ್ಲಾ ಪಂಚಾಯತಿ ಟಿಕೆಟ್ ಕೊಟ್ಟರೆ ಸಾಕು, ನಾವು ಸ್ಪರ್ಧೆ ಮಾಡಿದ್ರೆ ಸಾಕು, ನಾವೊಂದು ಸದಸ್ಯರಾಗ್ಬಿಟ್ರೆ ಸಾಕು, ನಾವು ನಾಮಿನೇಟ್ ಆಗಿಬಿಟ್ರೆ ಸಾಕು ಅನ್ನೋ ಸ್ಥಿತಿನಲ್ಲಿದ್ದಾರೆ. ನಾವು ಎಮ್ ಎಲ್ ಎಗೆ ಸ್ಪರ್ಧೆ ಮಾಡ್ತೀನಿ, ನಾವು ಎಂ ಪಿಗೆ ಸ್ಪರ್ಧೆ ಮಾಡ್ತೀವಿ ಅಂತೇಳಿ ಮುಂದೆ ಬಂದಂಥವರಿಗೆ ಅವಕಾಶ ಕೊಡಬೇಕಲ್ಲ. ಇದೇ ಬಾಗಲಕೋಟೆ ಲೋಕಸಭಾ ಚುನಾವಣೆಯಲ್ಲಿ ರಕ್ಷಿತಾ ಈಟಿ ಅವರು ಟಿಕೆಟ್ ಕೇಳಿದ್ರು, ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೇಳಿದ್ರು, ಯಾಕೆ ಕೊಡಲಿಲ್ಲ? ಕೊಡಲಿಲ್ಲ. ಸಂಯುಕ್ತ ಹೆಗಡೆ ಅಂತೇಳಿ ಏನು ಬಿಜಾಪ ಬಿಜಾಪುರದ ಆ ಕಡೆ ಇರೋರನ್ನ ಕರ್ಕೊಂಡು ಬಂದು ಕಾಂಗ್ರೆಸ್ಸಿಂದ ಟಿಕೆಟ್ ಕೊಡ್ತಾರೆ. ಯಾಕೆ ರಕ್ಷಿತಾ ಈಟಿ ಅವ್ರಿಗೆ ಟಿಕೆಟ್ ಕೊಡ್ಬೋದಾಗಿತ್ತಲ್ಲ? ವೀಣಾ ಕಾಶಪ್ಪನವ್ರಿಗೆ ಟಿಕೆಟ್ ತಪ್ಪಿಸ್ಬೇಕು ಅನ್ನೋದಾಗಿದ್ರೆ ರಕ್ಷಿತಾ ಈಟಿ ಅವರು ಕೊಡ್ಬೋದಾಗಿತ್ತಲ್ಲ, ಯಾಕೆ ಕೊಡಲಿಲ್ಲ? ಇವತ್ತು ವೀರಣ್ಣ ಹಳೇಗೌಡರು ಕೇಳ್ತಾ ಇದ್ದಾರೆ, ಟಿಕೆಟ್ ಕೇಳ್ತಾ ಇದ್ದಾರೆ. ಕಳೆದ ಚುನಾವಣೆಯಲ್ಲಿ ಕೇಳ್ತಾ ಇದ್ರು, ಈಗಲೂ ಕೇಳ್ತಾ ಇದ್ದಾರೆ. ಕೊಡಿ, ತಪ್ಪೇನಾಗುತ್ತೆ? ತಪ್ಪೇನಾಗುತ್ತೆ? ವೀರಣ್ಣ ಹಳೇಗೌಡರು ಹೋರಾಟಗಾರರು, ಸ್ವಲ್ಪ ದುಡುಕಿನ ಸ್ವಭಾವ ಇರ್ಬೋದು, ಆದರೆ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಲ್ವ ಅವರು? ನಿಷ್ಠಾವಂತ ಕಾರ್ಯಕರ್ತರು ಹೌದು. ಪಕ್ಷದಲ್ಲಿ ಅವರು ಯಾವತ್ತಿಗೂ ಸಹ ಪಕ್ಷವನ್ನು ಅವರು ಯಾವತ್ತೂ ಬಿಟ್ಟುಕೊಟ್ಟಿಲ್ಲ. ಅವರು ಬಿ ಜೆ ಪಿ ಪಕ್ಷದ ಮತಗಳನ್ನು ಗಳಿಸೋದ್ರಲ್ಲಿ ಅವರ ಪಾತ್ರವು ದೊಡ್ಡದಿದೆಯಲ್ಲ. ಕೊಡಿ, ಭಾರತೀಯ ಜನತಾ ಪಕ್ಷ ಟಿಕೆಟ್ ಕೊಡಬಾರ್ದು ಅಂತ ಏನು ರೂಲ್ಸ್ ಇಲ್ವಲ್ಲ, ಬೆಳೆಸಿ. ಇಡೀ ಕರ್ನಾಟಕದಲ್ಲಿ ಅತಿ ದೊಡ್ಡ ಸಮುದಾಯವಾಗಿರುವಂತಹ ಕುರುಬ ಸಮುದಾಯ, ನೀವು ಜಾತಿ ಗಣತಿ ಬರ್ತಾ ಇದೆ. ಜಯಪ್ರಕಾಶ್ ಹೆಗಡೆ ಅವರು ಏನು ಪಿ ಡಿ ಎಫ್ ಅಲ್ಲಿ ಬಹಿರಂಗ ಪಡಿಸಿದಾಗಲೂ ಸಹ ಕರ್ನಾಟಕದಲ್ಲಿ ಕುರುಬ ಸಮುದಾಯ ಕ ಇಡೀ ಮೂವತ್ತೊಂದು ಜಿಲ್ಲೆಯಲ್ಲಿರುವಂಥ ಕುರುಬ ಸಮುದಾಯ ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ, ದೊಡ್ಡ ಸಮುದಾಯವಾಗಿ ಹೊರಹೊಮ್ಮಿತ್ತು. ಈ ಸಮುದಾಯ ಏನು ಅಲೆಮಾರಿಗಳಿಗಿಂತ ಕೆಳಮಟ್ಟಕ್ಕಿದೆ ಅಂತೇಳಿ ಒಂದು ವರದಿ ಕೊಟ್ಟಿತ್ತು. ಇಂತಹ ಒಂದು ಸಮುದಾಯವನ್ನು ರಾಜಕೀಯವಾಗಿ ಬೆಳೆಸುವಂಥ ಕೆಲಸ ಮಾಡಬೇಕಲ್ಲ, ಯಾಕೆ ಮಾಡ್ತಾ ಇಲ್ಲ? ಇಡೀ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ಕುರುಬ ಸಮುದಾಯದವರು ಪ್ರತಿನಿಧಿಸುವಂಥವ್ರು ಎಷ್ಟು ಜನ ಇದ್ದಾರೆ? ಎಷ್ಟು ಜನ ಇದ್ದಾರೆ? ಬೆರಳೆಣಿಕೆ ಎಷ್ಟು? ಕಳೆದ ಚುನಾವಣೆಯಲ್ಲಿ ಆರು ಸೀಟ್ಗಳನ್ನು ಕೊಟ್ಟಿದ್ರಿ. ಕೊನೆ ಪಕ್ಷ ಈಗಲಾದರೂ ಬೆಳೆಸ್ಬೇಕಲ್ಲ, ಎರಡು ವರ್ಷ ಚುನಾವಣೆ ಇದೆ. ಈ ಸಮುದಾಯದಿಂದ ಒಂದು ಇಪ್ಪತ್ತೈದು ಸೀಟ್ಗಳನ್ನು ಕೊಡಿಸ್ತೇವೆ ಅಂತ ಹೇಳ್ಬಿಟ್ಟು ಕೇ ಹೇಳ್ತಾ ಇದ್ದಾರೆ. ಇಪ್ಪತ್ತೈದು ಸೀಟ್ಗಳು ಕೊಡಿ. ನೀವು ಸೀಟ್ ಕೊಡ್ತಾ ಹೋದರೆ ಬಿ ಜೆ ಪಿ ಕಡೆ ಜನ ಯಾವ ಥರ ಬರ್ತಾರೆ? ಬಿ ಜೆ ಪಿಯವರಿಗೆ ಒಂದು ಮೈಂಡ್ ಸೆಟ್ ಕ್ರಿಯೇಟ್ ಆಗೋಗಿದೆ. ಕುರುಬರಿಗೆ ನಾವೇನೇ ಮಾಡಿದ್ರು ಸಹ ಅವರು ಕಾಂಗ್ರೆಸ್ ಬಿಟ್ಟು ಬರೋದಿಲ್ಲ, ಸಿದ್ದರಾಮಯ್ಯನವ್ರನ್ನ ಬಿಟ್ಟು ಬರೋದಿಲ್ಲ ಅಂತ ಒಂದು ಮೈಂಡ್ ಸೆಟ್ ಆಗಿದೆ. ಅದು ಕಾಲಚಕ್ರ. ನೀವು ಅವಕಾಶಗಳನ್ನು ಕೊಟ್ಟಾಗ ತಾನಾಗೇ ಸಮುದಾಯ ನಮ್ಮವರಿಗೆ ಅವಕಾಶ ಕೊಟ್ಟಿದೆ ಅಂತೇಳಿ ಅವ್ರಿಗೂ ಸಪೋರ್ಟ್ ಮಾಡ್ತಾರೆ. ಸಣ್ಣ ಸಂಖ್ಯೆಯಲ್ಲೇನಿಲ್ಲ ರೀ, ಸಣ್ಣ ಸಂಖ್ಯೆಯಲ್ಲಿಲ್ಲ. ಇವತ್ತು ಜಿ ಬಿ ವಿನಯ್ ಕುಮಾರ್ ಅವರು ಅವರು ಧೈರ್ಯವಾಗಿ ನಿಂತ್ಕೊಂಡು ಸ್ವಾಭಿಮಾನದಿಂದ ಸ್ವಾಭಿಮಾನಿ ಬಳಗ ಕಟ್ಕೊಂಡು ತಾನು ನಿರಂತರವಾಗಿ ರಾಜಕೀಯ ಕ್ಷೇತ್ರದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೊರಟಿದ್ದಾರೆ.
ಇಂಥವ್ರನ್ನ ಗುರುತಿಸಿ ಇಂಥವ್ರನ್ನ ಸೇರ್ಪಡೆ ಮಾಡ್ಕೊಳ್ಳಿ. ನೀವು ಕಾಂಗ್ರೆಸ್ ಆದರೂ ಮಾಡ್ಕೊಳ್ಳಿ, ಬಿ ಜೆ ಪಿ ಆದರೂ ಮಾಡ್ಕೊಳ್ಳಿ, ಆಯ್ಕೆ ಅವ್ರದ್ದಾಗಿರುತ್ತೆ. ನಾವು ಸಮುದಾಯದ ಪರವಾಗಿ ನಿಮ್ಮನ್ನು ಕೇಳ್ತಾ ಇರುವಂಥದ್ದು, ಇಡೀ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಹುಡುಕುವಂತಹ ಕೆಲಸ ಮಾಡಿ, ಹುಡುಕುವಂತಹ ಕೆಲಸ ಮಾಡಿ. ಬಹಳಷ್ಟು ಕಡೆ ಸಮುದಾಯದ ಯುವಕರು ಇದ್ದಾರೆ, ಅವರಿಗೆ ಧೈರ್ಯ ತುಂಬುವಂತಹ ಕೆಲಸ ಆಗಬೇಕು. ನೀವು ಏನು ಇರುವಂಥ ನಾಲ್ಕೈದು ಜನಕ್ಕೆ ನಾವು ಟಿಕೆಟ್ ಕೊಟ್ಬಿಟ್ವಿ, ಈ ಸಮುದಾಯಕ್ಕೆ ನಾವು ನ್ಯಾಯ ಒದಗಿಸ್ಕೊಟ್ಬಿಟ್ವಿ ಅಂದರೆ ಯಾವ ರೀತಿ ಆಗುತ್ತೆ? ಇವತ್ತು ನಾವು ಕೇಳ್ತಾ ಇರುವುದು ಇದೇ ವಿಚಾರವನ್ನೇ ಸ್ವಾಮಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಾದಾಮಿನಲ್ಲಿ ನಾನು ಸ್ಪರ್ಧೆ ಮಾಡ್ತೀನಿ, ನನಗೆ ಟಿಕೆಟ್ ಕೊಡಿ ಅಂತ ಕೇಳಿದಂತಹ ವೀರಣ್ಣ ಹಳೇಗೌಡರಿಗೆ ಇವತ್ತು ಬೈ ಎಲೆಕ್ಷನ್ ಬಂದಿದೆ, ನನಗೊಂದು ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅವಕಾಶ ಕೇಳ್ತಾ ಇದ್ದಾರೆ, ಕೊಡಿ. ಅವರೂ ಸಹ ಪಕ್ಷದ ಕಾರ್ಯಕರ್ತರಲ್ವಾ, ಪಕ್ಷಕ್ಕಾಗಿ ದುಡ್ದಿದ್ದಾರಲ್ಲ, ಕೊಡಿ. ಯುವಕರನ್ನು ಮುಂದಕ್ಕೆ ತಗೊಂಬನ್ನಿ. ಯುವಕರನ್ನು ಮುಂದೆ ತಂದ್ರೆ ತಾನೇ ಪಕ್ಷ ಒಂಥರ ಗಟ್ಟಿ ಆಗುವಂಥದ್ದು. ಅವರು ಇಷ್ಟು ದೊಡ್ಡ ಸಮುದಾಯವಾಗಿರುವಂತಹ ಕುರುಬ ಸಮುದಾಯಕ್ಕೆ ನಾವೊಂದು ಅವಕಾಶ ಕೊಟ್ಟಿದ್ದೀವಿ ಅಂತ ಹೇಳೋದು, ಇದು ನಾವು ನಿಮ್ಮಲ್ಲಿ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೀವಿ. ಅದು ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಲಿ, ಈ ಸಮುದಾಯದ ಯುವಕರಿಗೆ ಒಂದು ಅವಕಾಶವನ್ನು ಕೊಡಿ. ಯಾಕಂದರೆ ಈ ಸಮುದಾಯದಲ್ಲಿ ರಾಜಕೀಯ ನಾಯಕರನ್ನು ಬೆಳೆಸುವಂತಹ ಗೋಜಿಗೆ ಯಾರೂ ಹೋಗಿಲ್ಲ, ಯಾರೂ ಹೋಗಿಲ್ಲ. ಇವತ್ತು ನಾವು ಏನೋ ದುರ್ಬಿಡಿ ಹಾಕೊಂಡು ಹುಡುಕಬೇಕು, ಬೂತ್ ಗನ್ನಡಿ ಹಾಕಿ ಹುಡುಕಬೇಕು, ನಮ್ಮವ್ರು ಯಾರು ಎಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂತೇಳಿ ಆ ಹಂತಕ್ಕೆ ತಗೋಕೊಂಬಂದು ನಿಲ್ಲಿಸ್ಬಿಟ್ಟಿದ್ದಾರೆ ನಮ್ಮ ಸಮುದಾಯದವನ್ನ ರಾಜಕೀಯ ಕ್ಷೇತ್ರದಲ್ಲಿ. ರಾಜಕೀಯ ಕ್ಷೇತ್ರದಲ್ಲಿ ಈ ಸಮುದಾಯವನ್ನ ಈ ಪರಿಸ್ಥಿತಿಗೆ ತಂದಿಟ್ಬಿಟ್ಟಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತೆಂಟು ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿರುವಂತಹ ಸಿದ್ದರಾಮಯ್ಯನವರು, ಅವರ ನಂತರ ಯಾರು ಅನ್ನೋ ಪ್ರಶ್ನೆಗೆ ಉತ್ತರವೇ ಇಲ್ಲ ನಮ್ಮಲ್ಲಿ. ಕೊನೆಯ ಪಕ್ಷ ಈಗ ಮುಂದೆ ಬಂದಿರುವಂತಹ ವಿನಯ್ ಕುಮಾರ್ ಆಗಿರ್ಬೋದು, ವೀರಣ್ಣ ಹಳೇಗೌಡರಾಗಿರ್ಬೋದು, ವೀರೇಶ್ ಉಂಡೋಡಿ ಅಂತವರಾಗಿರ್ಬೋದು, ಮತ್ತಷ್ಟು ಜನ ಇದ್ದಾರೆ, ರವಿ ದಂಡಿನ ಅಂತವರಾಗಿರ್ಬೋದು, ಇವರೆಲ್ಲರೂ ಮುಂದೆ ಬಂದಿದ್ದಾರೆ, ಕರಿಯಪ್ಪನವರು ಅಂತ ಆಗಿರ್ಬೋದು, ಇವರೆಲ್ಲ ಮುಂದೆ ಬಂದಿದ್ದಾರಲ್ಲ, ಅವರಿಗೆ ಕರೆದು ಅವಕಾಶ ಕೊಟ್ಟು ಪಕ್ಷ ಸಂಘಟನೆ ಬಗ್ಗೆ ಹೇಳಿ ನಿಮಗೆ ಈ ಸೀಟನ್ನು ಕೊಡ್ತೀವಿ, ಇವಾಗಲಿಂದ ಕೆಲಸ ಮಾಡಿ ಅಂತ ನೀವು ಹೇಳ್ಬೇಕಲ್ಲ, ಮಾಡಿ. ವೀರಣ್ಣ ಹಳೇಗೌಡರಾಗಿರ್ಬೋದು, ಅವರೆಲ್ಲ ನಿಮ್ಮ ಪಕ್ಷದ ಆಸ್ತಿಗಳಲ್ವಾ, ನಿಮ್ಮ ಪಕ್ಷಕ್ಕೋಸ್ಕರ ದುಡ್ದಿದ್ದಾರಲ್ವಾ, ಒಂದು ಅವಕಾಶ ಕೊಡಿ. ಇದು ನಾವು ನಮ್ಮ ಸಮುದಾಯದ ಹಕ್ಕನ್ನು ರಾಜಕೀಯ ಪಕ್ಷಗಳ ಮುಂದೆ ಕೇಳ್ತಾ ಇರುವಂಥದ್ದು. ರಾಜಕೀಯ ಪಕ್ಷಗಳು ಈ ಸಮುದಾಯವನ್ನು ಪರಿಗಣಿಸ್ಲಿಲ್ಲ ಅಂತಂದ್ರೆ ಮತ್ತಿನ್ಯಾರು ಪರಿಗಣಿಸ್ತಾರೆ? ಸಂಖ್ಯೆಯಲ್ಲಿ ದೊಡ್ಡದಿದೆ, ಆದರೆ ಅವಕಾಶಗಳು ಕಡಿಮೆ ಇದೆ. ಮುಂದಿನ ದಿನ ಎರಡು ವರ್ಷ ಚುನಾವಣೆ ಇದೆ. ಈಗಲಾದರೂ ರಾಜಕೀಯ ಪಕ್ಷಗಳು ಈ ಸಮುದಾಯಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು. ಬಾಗಲಕೋಟೆಯಿಂದ ವೀರಣ್ಣ ಹಳೇಗೌಡರು ವಕೀಲರಿದ್ದಾರೆ, ವಿದ್ಯಾವಂತರಿದ್ದಾರೆ, ಹೋರಾಟಗಾರರಿದ್ದಾರೆ, ಛಲವಂತರಿದ್ದಾರೆ, ಅವರಿಗೆ ಒಂದು ಅವಕಾಶವನ್ನು ಕೊಡಬೇಕು. ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ವಿನಯ್ ಕುಮಾರ್ ಸ್ವಾಭಿಮಾನದಿಂದ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿ ತನ್ನದೇ ಶಕ್ತಿಯಿಂದ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅದನ್ನು ಪರಿಗಣಿಸಿ ಯುವಕರಿಗೆ ಅವಕಾಶ ಕೊಡಿ. ಇದನ್ನು ನಾವು ಕೇಳ್ತಾ ಇರುವಂಥದ್ದು. ಬಂಧುಗಳೇ, Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ಸಮುದಾಯದ ಧ್ವನಿಯಾಗಿ ನಮಗೆ ಗೊತ್ತಿರುವಂತಹ ವಿಚಾರಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನ, ನ್ಯಾಯಕ್ಕೋಸ್ಕರವಾಗಿ ಕೇಳುವಂತಹ ಪ್ರಾಮಾಣಿಕ ಪ್ರಯತ್ನ, ಧ್ವನಿ ಇಲ್ಲದವರ ಪರವಾಗಿ, ಈ ಸಮುದಾಯ ಧ್ವನಿ ಇಲ್ಲದವಾಗ ಆಗಿದೆ, ಈ ಸಮುದಾಯಕ್ಕೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ವಿ. ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.